ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಂದರೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ಇಷ್ಟಪಡಬೇಕಂತ ಅಂದ್ಕೊಂಡಿದ್ದ ವ್ಯಕ್ತಿ ನಿಮ್ಮ ಕೈ ಸಿಗ್ತಾ ಇಲ್ಲ, ಸೇರ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಒಂದು ಕೆಲಸ ಮಾಡಿ ಸಾಕು. ಆ ವ್ಯಕ್ತಿ ಎಲ್ಲೇ ಇರ್ಬೋದು ಸಹ ಕೇವಲ 2 ದಿನದಲ್ಲಿ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ಎಕ್ಕೆದ ಎಲೆಯದ ಹೂವು ಗೊತ್ತಿರುತ್ತೆ ನಿಮಗೆ. ಆ ಹೂವನ್ನು ತಂದುಬಿಟ್ಟು ಸಂಪೂರ್ಣವಾಗಿ ಒಂದು ಕಪ್ಪು ಬಟ್ಟೆ ಅಥವಾ ಬಿಳಿ ಬಟ್ಟೆನ ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ನೀವು ಇವಾಗ ಯಾರನ್ನ ವಶ ಮಾಡ್ಕೊತಿದ್ದಾರೆ ನೋಡಿ, ಅವರ ಹೆಸರನ್ನು ನೀವು ಸಂಪೂರ್ಣವಾಗಿ ಆ ಬಿಳಿ ಬಟ್ಟೆ ಮೇಲೆ ಬರೆದಾದ ನಂತರ ಈ ಒಂದು ಹೂವ ಮೇಲೆ ಆದಷ್ಟು ವಶಂ ಅಂತ ಬರಬೇಕಾಗ್ತದೆ. ನಿಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಬರೆದಾದ ನಂತರ ವೀಕ್ಷಕರೇ, ಸಂಪೂರ್ಣವಾಗಿ ಆ ಬಿಳಿ ಬಟ್ಟೆಯಲ್ಲಿ ಆ ಹೂವನ್ನು ಧರಿಸ್ಬಿಟ್ಟು ಗಂಟನ್ನು ಕಟ್ಬಿಟ್ಟು ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕಾಮದೇವಾಯ ಮನಮೋಹಿಣಿ ವಶಂ ವಶಂ ಸ್ವಹ ಅಂತ ಈ ಒಂದು ಮಂತ್ರವನ್ನು ನೀವು ಹೇಳದಾದ ನಂತರ ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, 3 ರಸ್ತೆ ಸೇರೋ ಜಾಗದಲ್ಲಿ ಹೋಗ್ಬಿಟ್ಟು ಸೈಡಲ್ಲಿ ಮಣ್ಣಿರೋ ಜಾಗದಲ್ಲಿ ವೀಕ್ಷಕರೇ ಊತಾಕಿ ಬನ್ನಿ ಸಾಕು. ಗುಂಡಿ ತೋಡ್ಬಿಟ್ಟು ಊತಾಕಿ ಬನ್ನಿ ಸಾಕು. ನಿಮ್ಮಿಂದ ಯಾರು ದೂರ ಆಗಿರ್ತಾರೆ ಅಥವಾ ನೀವು ಯಾರನ್ನು ಪಡ್ಕೋಬೇಕಂತ ಅಂದ್ಕೊಂಡಿರ್ತಾರೆ ನೋಡಿ, ಅವರಾಗಿ ಅವರೇ ಕೇವಲ 2 ದಿನದಲ್ಲಿ ಸಂಪೂರ್ಣವಾಗಿ ನಿಮ್ಮ ಹತ್ರ ಎಲ್ಲೇ ಇದ್ದರೂ ಸಹ ಬರ್ತಾರೆ ವೀಕ್ಷಕರೇ. ಹೌದು, ಅವರು ಬಲೆ ಹಠಮಾರಿ ಆಗಿರ್ಬೋದು ಸಹ, ಈ ಒಂದು ತಂತ್ರವನ್ನು ಮಾಡಿದ್ರೆ ಸಾಕು, ಜೀವನ ಪೂರ್ತಿ ನಿಮಗೆ ಕೈ ಬಿಡೋದಿಲ್ಲ ಅವರು ಸಾಯೋವರೆಗೂ. ಅಂದರೆ ನೀವು ಹಾಕಿದ್ದ ಗೆರೆ ದಾಟೋದಿಲ್ಲ. ಈ ಒಂದು ತಂತ್ರ ಮಾಡಿ ಕೇವಲ 2 ದಿನದಲ್ಲಿ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.